uttar pradesh ದ Ayodhye ಯಲ್ಲಿ Sri Ram ಮಂದಿರದ ಉದ್ಘಾಟನೆಗೆ ದಿನಾಂಕ ನಿಗದಿಯಾಗಿದೆ. ಜನವರಿ ಇಪ್ಪತ್ತೆರಡಕ್ಕೆ ಬಾಲರಾಮಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ಮೂಲಕ Ram ಮಂದಿರದ ಉದ್ಘಾಟನೆಯಾಗುತ್ತೆ. ಪ್ರಧಾನಿ narendra modi ಸೇರಿದಂತೆ ಕೇಂದ್ರ ಸರ್ಕಾರದ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಆದರೆ ರಾಜ್ಯದಲ್ಲಿ ಇದ್ರ ಬಗ್ಗೆ ಮೊದಲಿನಿಂದಲೂ ಅಸಮಾಧಾನ ಇತ್ತು. ರಾಜ್ಯದಿಂದ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಅನೇಕ ನಾಯಕರಿಗೆ ಆಹ್ವಾನ ನೀಡಲಾಗಿದೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಆಹ್ವಾನವನ್ನ ಕೊಟ್ಟಿಲ್ಲ. congress ಪಕ್ಷ ಈ ವಿಚಾರವನ್ನ ರಾಜಕೀಯವಾಗಿ ಟೀಕೆ ಮಾಡಿತ್ತು. ನಾವು ರಾಮನ ಭಕ್ತರು, ಆದರೆ ನಮ್ಮನ್ನೇ ಕಡೆಗಣಿಸಲಾಗಿದೆ ಅಂತ ಟೀಕೆ ಮಾಡಿತ್ತು. ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ಸೇರೋ ಕಾರಣದಿಂದ ಪ್ರೋಟೋಕಾಲ್ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಆಹ್ವಾನ ಕೊಟ್ಟಿಲ್ಲ ಅಂತ BJP ನಾಯಕರು ಸಮಜಾಯಿಷಿ ಕೊಟ್ಟಿದ್ರು. ನಮ್ಮ ಊರಿನಲ್ಲೇ ರಾಮನ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋಣ ಅಂತ ಕೆಲವರು ಹೇಳಿದ್ರೆ ಸಿದ್ದರಾಮಯ್ಯನ ಹೆಸರಲ್ಲೇ ರಾಮನಿದ್ದಾನೆ ಅಂತ ಹೇಳ್ಕೊಂಡಿದ್ರು. ಇನ್ನು ಎಐಸಿಸಿ ಅಧ್ಯಕ್ಷ Mallikarjun Kharge, congress ನಾಯಕಿ Sonia Gandhi ಮತ್ತು ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಅಧೀರ್ ರಂಜನ್ ಚೌಧರಿ ಅವರನ್ನು ಕೂಡ Ram ಮಂದಿರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲಾಗಿತ್ತು. ಆದರೆ ಈಗ congress ಈ Ram ಮಂದಿರ ಆಹ್ವಾನವನ್ನ ತಿರಸ್ಕರಿಸಿದೆ. ಇದಕ್ಕೂ ಮುಂಚೆ ಆಹ್ವಾನ ಪಡೆದುಕೊಂಡಿದ್ದ Sonia Gandhi ಹಾಗೆ Mallikarjun Kharge ಅವರು Ram ಮಂದಿರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ಈಗ ಅಧಿಕೃತವಾಗಿ congress ಪಕ್ಷ ಈ ಆಹ್ವಾನವನ್ನ ತಿರಸ್ಕರಿಸಿದೆ. RSS ಹಾಗೂ BJP ಪಕ್ಷದ ನೇತೃತ್ವದಲ್ಲಿ Sri Ram ಮಂದಿರ ನಿರ್ಮಾಣ ಮಾಡಿದ್ದು ಅದ್ಧೂರಿಯಾಗಿ ನಿರ್ಮಾಣ ಮಾಡಲಾಗಿದೆ. ಈ ಕಾರ್ಯಕ್ರಮದಿಂದ ದೂರ ಉಳಿಯೋದಕ್ಕೆ Sonia Gandhi ಹಾಗೆ Mallikarjun Kharge ನಿರ್ಧಾರ ತೆಗೆದುಕೊಂಡಿದ್ದಾರೆ. ಈ ನಿರ್ಧಾರಕ್ಕೆ ಕಾರಣ ಏನ್ ಗೊತ್ತಾ? Ram ಮಂದಿರಕ್ಕಾಗಿ ಕೋಟ್ಯಾಂತರ ಜನ ಕಾಯ್ತಿದ್ದಾರೆ. ಆದರೆ ಧರ್ಮ ಅನ್ನೋದು ವೈಯಕ್ತಿಕ ವಿಚಾರ. BJP ಹಾಗೂ RSS ನಾಯಕರು ಇದನ್ನ ರಾಜಕೀಯ ವಿಚಾರವಾಗಿ ಮಾಡಿದ್ದಾರೆ. ಅಷ್ಟೂ Ram ಮಂದಿರ ಸಂಪೂರ್ಣ ನಿರ್ಮಾಣ ಕಾರ್ಯ ಆಗಿಯೇ ಇಲ್ಲ. ಆದರೂ ಮುಂಬರುವ ಲೋಕಸಭಾ ಚುನಾವಣೆಯ ವಿಚಾರ ಮಾಡಿಕೊಳ್ಳೋದಕ್ಕೆ BJP ಹವಣಿಸ್ತಾ ಇದೆ ಅಂತ congress ಹೇಳ್ಕೊಂಡಿದೆ. ಇದು RSS ಕಾರ್ಯಕ್ರಮ ಇದ್ದ ಹಾಗೆ ಇದೆ. ಈ ಕಾರಣಕ್ಕಾಗಿ ಕಾರ್ಯಕ್ರಮದಿಂದ ಗೈರಾಗೋ ನಿರ್ಧಾರವನ್ನ congress ಮಾಡಿದೆ ಅಂತ ಹೇಳಲಾಗ್ತಿದೆ. congress ನಾಯಕರು ಯಾರೂ Ayodhye ಗೆ ಹೋಗೋದಿಲ್ಲ ಅಂತ ಸ್ವತಃ congress ಅಧಿನಾಯಕಿ Sonia Gandhi ಹೇಳಿದ್ದಾರೆ. ಹಾಗೆ Ayodhye Ram ಮಂದಿರ RSS ಹಾಗೂ BJP ಕಾರ್ಯಕ್ರಮ ಅಂತ ಹೇಳಿದ್ದಾರೆ. Ram ಮಂದಿರ ಉದ್ಘಾಟನೆಗೆ ಹೋಗುವ ಬಗ್ಗೆ congress ಈಗ ಸ್ಪಷ್ಟನೆಯನ್ನ ಕೊಟ್ಟಿದೆ.
ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ Hindu ಮತಗಳನ್ನ ಸೆಳೆಯೋದಕ್ಕೆ congress ನಾಯಕರು Ram ಮಂದಿರದಲ್ಲಿ ಪಾಲ್ಗೊಳ್ತಾರೆ, ಅದು ಬಹಳ ಮುಖ್ಯ ಕೂಡ ಆಗುತ್ತೆ ಅನ್ನೋ ಅಭಿಪ್ರಾಯ ಈ ಹಿಂದೆ ವ್ಯಕ್ತವಾಗಿತ್ತು. Ram Mandir ಪ್ರತಿಷ್ಠಾಪನೆಯಿಂದ ದೂರ ಉಳ್ಕೊಂಡ್ರೆ Hindu ವಿರೋಧಿ ಅನ್ನೋ ಹಣೆಪಟ್ಟಿಗೆ ಮತ್ತಷ್ಟು ಪುಷ್ಟಿ ಸಿಗುತ್ತೆ ಅಂತ Ram ಮಂದಿರದಲ್ಲಿ ಪಾಲ್ಗೊಳ್ಳುವ ಮೂಲಕ Hindu ಮತಗಳಿಗೆ ಹತ್ತಿರವಾಗುವುದಕ್ಕೆ congress ಪ್ಲಾನ್ ಮಾಡಿಕೊಂಡಿದೆ ಅನ್ನೋ ಮಾಹಿತಿ ಹೊರಬಿದ್ದಿತ್ತು. ಆದ್ರೆ ಈಗ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮಕ್ಕೆ ನಾವು ಹೋಗೋದಿಲ್ಲ ಅನ್ನೋ ತೀರ್ಮಾನವನ್ನ congress ಪಕ್ಷ ತೆಗೆದುಕೊಂಡಿದ್ದು ಪರ ವಿರೋಧದ ಚರ್ಚೆ ಆಗ್ತಾ ಇದೆ. ಆದ್ರೆ ಈ ವಿಚಾರಕ್ಕೆ BJP ಮತ್ತಷ್ಟು ಟೀಕೆಗಳನ್ನ ಮಾಡ್ತಾ ಇದೆ. congress ಪಕ್ಷದ ನಿರ್ಣಯ ನಿರೀಕ್ಷಿತ. ರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡ್ತಾ ಇದ್ದ congress ಪಕ್ಷದವರು ಬಾಬ್ರಿ ಮಸೀದಿ ಕೆಡವಿದ ಸಂದರ್ಭದಲ್ಲಿ ಐದು ರಾಜ್ಯಗಳಲ್ಲಿ BJP ಸರ್ಕಾರ ವಜಾ ಮಾಡಿದ congress ರಾಮಭಕ್ತರಿಗೆ ತೊಂದರೆ ಕೊಡ್ತಾ ಇದ್ದ ಕಾಂಗ್ರೆಸ್ಸಿಗರ ನಿರ್ಣಯ ಆಶ್ಚರ್ಯ ತಂದ್ಕೊಟ್ಟಿಲ್ಲ ಅಂತ BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳ್ಕೊಂಡಿದ್ದಾರೆ. ಹಾಗೆ ರಾಜ್ಯದ congress ಸರ್ಕಾರ ರಾಜ್ಯದ ಎಲ್ಲಾ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಮಾಡುವಂತೆ ಏನ್ ಹೇಳಿತ್ತು, ಈ ಆದೇಶವನ್ನ ವಾಪಸ್ ಪಡೆದ್ರೂ ಆಶ್ಚರ್ಯ ಏನಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು Ram ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ನವರು ಬರೋದು ರಾಮನಿಗೂ ಇಚ್ಛೆ ಇಲ್ಲ, ಎಲ್ಲವೂ ರಾಮನ ಇಚ್ಛೆಯಂತೆ ನಡೆದಿದೆ. ಆತನ ಇಚ್ಛೆ ಇಲ್ಲದೆ ಹುಲ್ಲು ಕಡ್ಡಿ ಕೂಡ ಅಲುಗಾಡೋದಿಲ್ಲ. ಬಹುಶಃ ರಾಮನಿಗೂ ಕಾಂಗ್ರೆಸ್ನವರು ಬರೋದ್ ಬೇಡ ಅಂತ ಇರಬಹುದು. ಮೊದಲೆಲ್ಲ Ram ಮಂದಿರದ ಬಗ್ಗೆ ವಿರೋಧ ವ್ಯಕ್ತಪಡಿಸಿದವರು ಈಗ ಯಾವ ಮುಖ ಇಟ್ಕೊಂಡು ಬರ್ತಾರೆ? ಹಿಂದೆಲ್ಲ Ram ಮಂದಿರದ ಬಗ್ಗೆ, ಈಗಲೂ ಕೂಡ Ram ಮಂದಿರದ ಬಗ್ಗೆ ಅನೇಕ ಟೀಕೆಗಳನ್ನ ಮಾಡ್ತಾ ಇರೋ congress ಈಗ ಯಾವ ಮುಖ ಇಟ್ಕೊಂಡು ಬರುತ್ತೆ? ಆಹ್ವಾನವನ್ನ ತಿರಸ್ಕರಿಸಿದ್ದಾರೆ ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ವಾಗ್ದಾಳಿಯನ್ನ ಮಾಡಿದ್ದಾರೆ. Ayodhye ಕಾರ್ಯಕ್ರಮದ ಆಹ್ವಾನ ತಿರಸ್ಕಾರ ಮಾಡಿರೋದಕ್ಕೆ congress ಕೊಟ್ಟಿರೋ ಕಾರಣ ನಿಜಕ್ಕೂ ಹಾಸ್ಯಾಸ್ಪದ. ಅಪೂರ್ಣ ಕಟ್ಟಡದ ಉದ್ಘಾಟನೆಗೆ ಬರೋದಿಲ್ಲ ಅಂತ ಪಿಳ್ಳೆ ನೆವ ಕೊಟ್ಟಿದೆ. ನಿಮ್ಮ ಮನಸ್ಸಿನಲ್ಲಿದ್ದ Ram ವಿರೋಧ, Hindu ವಿರೋಧ ಈಗ ಮತ್ತೆ ಬಹಿರಂಗವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ BJP ನಾಯಕರು. ಇನ್ನು ನೀವು ಭಾಗವಹಿಸದೇ ಇದ್ರೆ ಚಿಂತೆ ಇಲ್ಲ, ಈ ಕ್ಷಣದಿಂದ Ram ಮಂದಿರ ಹಾಗೂ Ayodhye ಬಗ್ಗೆ ಮಾತನಾಡೋದನ್ನ ನಿಲ್ಲಿಸಿ ಅಂತ ಸುನಿಲ್ ಕುಮಾರ್ ಟೀಕಾ ಪ್ರಹಾರ ನಡೆಸಿದ್ದಾರೆ. ಮಾಜಿ ಶಾಸಕ ಸಿಟಿ ರವಿ ಮಾತನಾಡಿ, ಏನಾಗುತ್ತೋ ಅದು ಒಳ್ಳೇದಕ್ಕೆ. ಕಾಂಗ್ರೆಸ್ನವರು ಉದ್ಘಾಟನೆಗೆ ಹೋಗಬಾರದು ಅನ್ನೋದು ರಾಮನ ಇಚ್ಛೆ. ಕಾಂಗ್ರೆಸ್ಸಿಗರು ಬರೋದ್ ಬೇಡ ಅಂತ ರಾಮನಿಗೂ ಅನಿಸಿರ್ಬಹುದು. ಯಾವ ಮುಖ ಇಟ್ಕೊಂಡು ಹೋಗೋದು ಅಂತ ಕಾಂಗ್ರೆಸ್ಗೆ ಅನ್ನಿಸಿರ್ಬಹುದು. ಎಲ್ಲವೂ ರಾಮನ ಇಚ್ಛೆ ಅಂತ ಲೇವಡಿ ಮಾಡಿದ್ದಾರೆ. ಇನ್ನು ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ ಅಂದ್ರೆ, ಈ ಸಂದರ್ಭದಲ್ಲಿ ಹಿಂದೂಗಳ ಮನಗೆಲ್ಲೋ ಅವಕಾಶವನ್ನ congress ಕೈ ಬಿಡ್ತಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಹಿಂದೂಗಳನ್ನೇ ಮತ ಬ್ಯಾಂಕ್ ಮಾಡ್ಕೊಂಡಿರೋ BJP congress ಹಿಂದೂಗಳ ವಿರೋಧಿ ಅಂತ ಮತ್ತೆ ಮತ್ತೆ ಆರೋಪ ಮಾಡ್ತಾನೆ ಇರುತ್ತೆ. congress ಮುಸ್ಲಿಮರನ್ನ ಓಲೈಕೆ ಮಾಡೋದ್ರಲ್ಲೇ ಕಾಲ ಕಳೆಯುತ್ತೆ ಅನ್ನೋ ಆರೋಪ ಕೂಡ congress ಮೇಲಿದೆ. ಪರಿಸ್ಥಿತಿ ಹೀಗಿರುವಾಗ congress ಕೂಡ Ayodhye ಯ ಶ್ರೀರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಮೂಲಕ ನಾವು Hindu ವಿರೋಧಿಗಳಲ್ಲ, ನಾವು ಕೂಡ ಹಿಂದೂಗಳ ನಂಬಿಕೆಯನ್ನ ಗೌರವಿಸ್ತೀವಿ ಅನ್ನೋ ಸಂದೇಶ ರವಾನೆ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ ಸಿಕ್ಕಿತ್ತು. ಆದ್ರೆ congress ರಾಜಕಾರಣದ ಆರೋಪ ಮಾಡಿಕೊಂಡು ಅವಕಾಶವನ್ನ ಕೈಚೆಲ್ಬಿಟ್ಟಿದೆ. ಚುನಾವಣಾ ಸಮಯದಲ್ಲಿ ದೇವಸ್ಥಾನಗಳಿಗೆ ಭೇಟಿ ನೀಡಿ ನಾವು ಹಿಂದೂಗಳೇ ಅಂತ ಪೂಜೆ ಸಲ್ಲಿಸಿ ಜನರನ್ನ ಸೆಳೆಯೋಕೆ ಮುಂದಾಗೋ ರಾಜಕಾರಣಿಗಳು ಇಂತಹ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗುವ ಅವಕಾಶವನ್ನ ಕೈಚೆಲ್ಲಿದ್ದು congress ಅಥವಾ BJP ಎರಡೂ ಪಕ್ಷಗಳಿಂದ ದೂರ ಇರೋ ಜನರನ್ನ ನಿರಾಸೆ ಮಾಡಿದಂತಾಗುತ್ತೆ ಅಂತ ಹೇಳಬಹುದು. ಇದು ಲೋಕಸಭಾ ಚುನಾವಣೆಯ ಮೇಲೂ ಕೂಡ ಸಾಕಷ್ಟು ಪ್ರಭಾವ ಬೀರಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇದಕ್ಕೆ ಮತ್ತೆ ಏನಾದ್ರೂ congress ಸಮರ್ಥನೆ ಕೊಡುತ್ತಾ? BJP ಇನ್ನು ಏನೆಲ್ಲ ಟೀಕೆ ಮಾಡುತ್ತೆ? ಮೋದಿ ಇದ್ರ ಬಗ್ಗೆ ಏನ್ ಹೇಳ್ತಾರೆ? ಕಾದು ನೋಡೋಣ.